ಸ್ವಾಹ ಸ್ವಾಹ.
ಎಲ್ರಿಗೂ ನಮಸ್ಕಾರ. ಯಾವುದೇ ದೇವರ ವಿಗ್ರಹ ಮೂರು ಇಂಚಿಂದ ಮೇಲ್ಗಡೆ ಇದ್ದರೆ ಅದಕ್ಕೆ ಸರಿಯಾದ ರೀತಿಯಾಗಿ ಪೂಜೆಗಳು ದಿನನಿತ್ಯ ನಡಿಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಒಂದು ಯಾವುದೇ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಅಂತ ಆದರೆ ಆ ವಿಗ್ರಹಕ್ಕೆ ಒಂದು ಪವರ್ ಬರುತ್ತೆ, ಅಂದರೆ ಪೂಜೆಗೆ ಯೋಗ್ಯ ಅಂತ ಹೇಳ್ತಾರೆ. ಗಣಪತಿಯ ಪ್ರಾಣ ಪ್ರತಿಷ್ಠಾಪನೆ ಯಾವ ರೀತಿ ಮಾಡ್ತಾರೆ, ಹಾಗೆ ಪೂಜೆ ಯಾವ ಥರ ಇರುತ್ತೆ ಅನ್ನೋದ್ರದ್ದು ಗ್ಲಿಮ್ಸ್ನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಗಣಪತಿಯ ashtottara ಹೇಳ್ತಾರೆ. ಇಷ್ಟ ಇಲ್ಲದೆ ಇರೋರು ವಿಡಿಯೋನ ಎರಡು ನಿಮಿಷ ಸ್ಕಿಪ್ ಮಾಡಿ ನೋಡ್ಬೋದು.
ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದೆ ಎಲ್ಲರೂ. ಓಂ ವಿನಾಯಕಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಗೌರೀಪುತ್ರಾಯ ನಮಃ, ಓಂ ಗಣೇಶ್ವರಾಯ ನಮಃ, ಓಂ ಕಂದಾಗ್ರಜಾಯ ನಮಃ, ಓಂ ಅವ್ಯಯಾಯ ನಮಃ, ಓಂ ಭೂತಾಯ ನಮಃ, ಓಂ ದಕ್ಷಾಧ್ಯಕ್ಷಾಯ ನಮಃ, ಓಂ ದ್ವಿಜಪ್ರಿಯಾಯ ನಮಃ, ಓಂ ಅಗ್ನಿಗರ್ಭಚ್ಛ್ರೇ ನಮಃ, ಓಂ ಇಂದ್ರಶ್ರೀಪ್ರದಾಯ ನಮಃ, ಓಂ ವಾಣೀಬಲಪ್ರದಾಯ ನಮಃ, ಓಂ ಸರ್ವೈಶ್ವರ್ಯಪ್ರದಾಯ ನಮಃ, ಓಂ ಶರ್ವತನಯಾಯ ನಮಃ, ಓಂ ಶರ್ವಪ್ರಿಯಾಯ ನಮಃ, ಓಂ ಸರ್ವಾತ್ಮಕಾಯ ನಮಃ, ಓಂ ಸೃಷ್ಟಿಕರ್ತ್ರೇ ನಮಃ, ಓಂ ದೇವಾನೀಕಾರ್ಚಿತಾಯ ನಮಃ, ಓಂ ಶಿವಾಯ ನಮಃ, ಓಂ ಶುದ್ಧಾಯ ನಮಃ, ಓಂ ಶಾಂತಾಯ ನಮಃ, ಓಂ ಬ್ರಹ್ಮಚಾರಿಣೇ ನಮಃ, ಓಂ ಗಜಾನನಾಯ ನಮಃ, ಓಂ ದ್ವೈಮಾತುರಾಯ ನಮಃ, ಓಂ ಮುನಿಸ್ತುತ್ಯಾಯ ನಮಃ, ಓಂ ಭಕ್ತವಿಘ್ನವಿನಾಶಕಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಚತುರ್ಬಾಹವೇ ನಮಃ, ಓಂ ಶಕ್ತಿಸಂಯುತಾಯ ನಮಃ, ಓಂ ಚತುರಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ಶೂರ್ಪಕರ್ಣಾಯ ನಮಃ, ಓಂ ಹೇರಂಬಾಯ ನಮಃ, ಓಂ ಬ್ರಹ್ಮವಿತ್ತಮಾಯ ನಮಃ, ಓಂ ಕಾಲಾಯ ನಮಃ, ಓಂ ಗ್ರಹಪತಯೇ ನಮಃ, ಓಂ ಕಾಮಿನೇ ನಮಃ, ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ, ಓಂ ಪಾಶಾಂಕುಶಧರಾಯ ನಮಃ, ಓಂ ಚಂಡಾಯ ನಮಃ, ಓಂ ಗುಣಾತೀತಾಯ ನಮಃ, ಓಂ ನಿರಂಜನಾಯ ನಮಃ, ಓಂ ಅಕಲ್ಮಷಾಯ ನಮಃ, ಓಂ ಸ್ವಯಂ ಸಿದ್ಧಾರ್ಚಿತಪದಾಯ ನಮಃ, ಓಂ ಬೀಜಪೂರಕಾಯ ನಮಃ, ಓಂ ಅವ್ಯಕ್ತಾಯ ನಮಃ, ಓಂ ಗದಿನೇ ನಮಃ, ಓಂ ವರದಾಯ ನಮಃ, ಓಂ ಶಾಶ್ವತಾಯ ನಮಃ, ಓಂ ಕೃತಿನೇ ನಮಃ, ಓಂ ವೇದಭಯಾಯ ನಮಃ, ಓಂ ಚಕ್ರಿಣೇ ನಮಃ, ಓಂ ಇಕ್ಷುಚಾಪಧೃತೆ ನಮಃ, ಓಂ ಅಬ್ಜೋತ್ಫಲಕರಾಯ ನಮಃ, ಓಂ ಶ್ರೀದಾಯ ನಮಃ, ಓಂ ಸ್ತುತಿಹರ್ಷಿತಾಯ ನಮಃ, ಓಂ ಅಮರೇಶ್ವರಾಯ ನಮಃ, ಓಂ ರಾಮಾರ್ಚಿತಪದಾಯ ನಮಃ, ಓಂ ಸ್ಥೂಲಕಂಠಾಯ ನಮಃ, ಓಂ ತ್ರಿಕರ್ತ್ರೇ ನಮಃ, ಓಂ ಸಾಮಘೋಷಪ್ರಿಯಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಗ್ರಗಣ್ಯಾಯ ನಮಃ, ಓಂ ರಾಮಣ್ಯೇ ನಮಃ, ಓಂ ಗಣಪಾಯ ನಮಃ, ಓಂ ವೃದ್ಧಾಯ ನಮಃ, ಓಂ ಸ್ಥಿರಾಯ ನಮಃ, ಓಂ ಶೂರಾಯ ನಮಃ, ಓಂ ವಾಗೀಶಾಯ ನಮಃ, ಓಂ ದೌರ್ವಾರಿಪ್ರಿಯಾಯ ನಮಃ, ಓಂ ಕಾಂತಾಯ ನಮಃ, ಓಂ ಪಾಪಹಾರಿಣೇ ನಮಃ. ಓಂ ಕೃತಾಗಮಾಯ ನಮಃ. ಓಂ ಸಮಾಹಿತಾಯ ನಮಃ. ಓಂ ವಕ್ರತುಂಡಾಯ ನಮಃ. ಓಂ ಶ್ರೀಪ್ರದಾಯ ನಮಃ. ಓಂ ಸೌಮ್ಯಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಕೇವಲಾಯ ನಮಃ. ಓಂ ಸಿದ್ಧಾಯ ನಮಃ. ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ. ಓಂ ಜ್ಞಾನಿನೇ ನಮಃ. ಓಂ ಮಾಯಾಯುಕ್ತಾಯ ನಮಃ. ಓಂ ದಾಂತಾಯ ನಮಃ. ಓಂ ಬ್ರಹ್ಮೇಷ್ಠಾಯ ನಮಃ. ಓಂ ಭಯವರ್ಜಿತಾಯ ನಮಃ. ಓಂ ವ್ಯಕ್ತಮೂರ್ತಯೇ ನಮಃ. ಓಂ ಅಮೂರ್ತಕಾಯ ನಮಃ. ಓಂ ಪಾರ್ವತಿ ಶಂಕರೋತ್ಸಂಗಖೇತನಾಯ ನಮಃ. ಓಂ ಸಮಸ್ತ ಜಗಧಾತಾರಾಯ ನಮಃ. ಓಂ ವರಮೂಷಕವಾಹನಾಯ ನಮಃ. ಓಂ ಋಷ್ಪಸ್ತುತಾಯ ನಮಃ. ಓಂ ಪ್ರಸನ್ನಾತ್ಮನೇ ನಮಃ. ಓಂ ಸರ್ವಸಿದ್ಧಿತನಯಾಯ ನಮಃ. ಸಶಕ್ತಿ ಸಾಂಗ ಸಾಯುಧ ಸಮಾಹನ ಸಪರಿವಾರ ಸರ್ವಾಲಂಕಾರ ಭೂಷಿತ ದೇವತಾಭ್ಯೋ ನಮಃ. ashtottara ಶತನಾಮ ಪೂಜಾ ಆರಾಧನಾನ್ ಸಮರ್ಪಯಾಮಿ. ವನಸ್ಪತಿರಿತಿ ಧೂಪಮಾಘ್ರಾಪಯಾಮಿ.
ನೀವು ಹಾಕಿ. ತದೇವ ಪಂಚಾಂಗಬಲಂ ತದೇವ ತದೇವ ಸಪ್ತಾಂಗಬಲಂ ತದೇವ ತದೇವ ಷಷ್ಠಾಂಗಬಲಂ ತದೇವ ಲಕ್ಷ್ಮೀ ಪದೇ ದೇಹಂ ಸ್ಮರಾಮಿ. ಮಾಲಾಧಾರಣ ಮುಹೂರ್ತ ಮುಹೂರ್ತೋ ಅಸ್ತು. ನೀವು ಆ ಕಡೆಗೆ, ಅವರು ಈ ಕಡೆ. ಮಾಲೆ ಹಾಕೊಂಡಾಯ್ತಲ್ವಾ, ಈಗ ಅವ್ರು ಬಲಗಡೆ.
ಈಗ ಇಲ್ಲಿ ಕೆಲವು ದೇವರುಗಳ ಆಹ್ವಾನ ಮಾಡ್ತಾರೆ.
ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಅಂತ ಶಾಸ್ತ್ರ ಹೇಳ್ತದೆ. ನಮ್ಗೆ ಆರೋಗ್ಯ ಬೇಕು ಅಂದ್ರೆ ಯಾರನ್ನು ಕೇಳಬೇಕು? ಸೂರ್ಯಗ್ರಹಣನ ಕೇಳಬೇಕಂತೆ. ಬೆಳಿಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾರಲ್ವಾ, ಹಾಗೆ ಸೂರ್ಯಾಯ ನಮಃ ಅಂತ ಹೇಳ್ತಾ ಇರ್ಬೇಕು. ಓಂ ಆಸತ್ತೇನ ವರ್ತಮಾನೋ ನಿವೇಶೇನ್ನ ಸಂಮತ್ಯಂಚ ಹಿರಣ್ಯೇನ ಸವಿದಾರಥೇನ ದೇವೋ ಯಾತಿ ಭವನಾಭಿಪಶ್ಯನ್ನ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತಾಯ ಸೂರ್ಯಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಎರಡನೆಯ ಗ್ರಹ ಚಂದ್ರ. ಚಂದ್ರಮ ಮನಸೋ ಜಾತಃ, ಒಳ್ಳೆಯ ಮನಸ್ಸನ್ನ ಕೊಡ್ತಾನಂತೆ. ಸ್ನೋ ಪೌಡರ್ ಯಾವುದು ಹಾಕ್ತೀರಾ, ಚೆನ್ನಾಗಿ ಕಾಣುವಂತಹ ಸೌಂದರ್ಯವನ್ನು ಕೊಡ್ತಾನೆ. ಹಾಗಾಗಿ ಅಂತಹ ಚಂದ್ರನಿಂದ ಸೌಂದರ್ಯ ವೃದ್ಧಿಯಾಗಲಿ, ಒಳಗಿನ ಸೌಂದರ್ಯವೂ ಚೆನ್ನಾಗಾಗಲಿ ಅಂತ ದೇವರನ್ನು ಕೇಳಿಕೊಳ್ಳುವಂಥದ್ದು. ಆಪ್ಯಾಯ ಸ್ವಸವೇ ದುರೇ ವಿಶ್ವತಃ ಭವಾವಾದಸ್ಯ ಸಂಗತೆ ಅಧಿದೇವತಾ ಪ್ರತ್ಯದೇವತಾ ಸಹಿತಾಯ ಚಂದ್ರಾಯ ನಮಃ. ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಧೂಪೋತ್ತಮಃ.
ಮಂಗಳಾರತಿಯ ಎತ್ತಿರೆ ಪಾರ್ವತೀಶನಿಗೆ, ತುಂಗಾ ಮಹಿಮಗೆ ಬಂಗಾರಹಿತಗೆ, ತುಂಗಾ ಮಹಿಮಗೆ ಬಂಗಾರಹಿತಗೆ ಮಂಗಳಾಕರಗೆ ಜಯ ಜಯ ಮಂಗಳಾಕರಗೆ. ವಿಶ್ವದಶ್ಚಕ್ಷುರದ ವಿಶ್ವದೋ ಮುಖ ವಿಶ್ವದೋ ಹಸ್ತೌದ ವಿಶ್ವತಸ್ಪಾದ ಸಂಬಾಹುಭ್ಯಾಂ
ಈಗ ಇಲ್ಲಿ pooje ಮಂಗಳಾರತಿ ಎಲ್ಲ ಮುಗೀತು. ಅಲ್ಲಿಂದ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟು ಡಿಸ್ಟೆನ್ಸಲ್ಲಿ ಇಲ್ಲಿ ಇವಾಗ ganapati praana prathistapane ನಡೆಯುತ್ತೆ. ಹಾಗೆ ಇಲ್ಲಿ homa ಕೂಡ ನಡೆಯುತ್ತೆ. ಗಣಪತಿಗೆ panchamrutha abhisheka ಮಾಡ್ತಾ ಇದ್ದಾರೆ.
ಎಲ್ಲರೂ ಮುಟ್ಕೊಳ್ಳಿ ಅಮ್ಮ, ಸಾಕು.
ಯಾರಾದ್ರೂ ಒಬ್ರು ಮುಟ್ಕೊಳ್ಳಿ, ಅಷ್ಟು ಜನ ಹಾಕೋದ್ ಬೇಡ, ಯಾರಾದ್ರೂ ಒಬ್ರು ಹಾಕಿ ಕೈ ಮುಟ್ಕೊಳ್ಳಿ ಸಾಕು.
ಹಾ ಹಾ ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಅಕ್ಷತಾನ್ ಸಮರ್ಪಯಾಮಿ.
ಆಯ್ತಾ? ಆ ಅರ್ಶಿನ ತೆಗೆಡೆ ಇಟ್ಬಿಟ್ಟು ಅಗ್ನಿ ತೆಗೆದು ಗುರುಗಳ ಕೈ ಕೊಟ್ಬಿಡಿ.
ದೇವಸ್ಯ ತ್ವಾ ಸಮಿತಿ ಸಮಿಯಶ್ವಿನೋರ್ಬಾಹುಭ್ಯಾಂ ಪೂಷ್ಣೋ ಹಸ್ತಾಃ.
ಮಮ್ಮಿ ಓಕೆನಾ?
ಮಹಾಗಣಪತಯೇ ಉದನ್ನಮಃ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ
ವರವರದ ಸರ್ವಜನಮೇ ವಶಮಾನೆ ಸ್ವಾಹ ಸ್ವಾಹ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನೆ ಸ್ವಾಹ ಸ್ವಾಹ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನೆ ಸ್ವಾಹ ಸ್ವಾಹ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನೆ ಸ್ವಾಹ ಸ್ವಾಹ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನೆ ಸ್ವಾಹ ಸ್ವಾಹ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನೆ ಸ್ವಾಹ ಸ್ವಾಹ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನೆ ಸ್ವಾಹ ಸ್ವಾಹ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನೆ ಸ್ವಾಹ ಸ್ವಾಹ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನೆ ಸ್ವಾಹ ಸ್ವಾಹ.
ಯನ್ಮಾತ್ರೋಮಿಂದ ಭೂತಜ್ಞ
ಸ್ವಾಹ.
ಇಂದ್ರಾಣಿ ಕಾಯ ನಮಃ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕು. ತ್ರಾತಾರಮಿಂದ್ರ ಭವಿತಾರಮಿಂದ್ರ ಸ್ವಾಗಂ ಶೌರಮಿಂದ್ರಂ
ಶಕ್ರಂ ಪ್ರಹೋದಮಿಂದ್ರಗ್ರಸ್ವಸ್ತಿನೋ
ಸ್ವಾಹ, ಜ್ಞಾನಾಯ ಸ್ವಾಹ. ವಿವಾಹ ಸಿದ್ಧಿದ ಮಹಾಗಣಪತಿ ಇದೆ, ಅಷ್ಟದ್ರವ್ಯಾತ್ಮಕ ಮಹಾಗಣಪತಿ ಇದೆ, ಚತುರ್ದ್ರವ್ಯಾತ್ಮಕ ಮಹಾಗಣಪತಿ ಹವನ ಇದೆ, ಹಾಗೆ ಅಥರ್ವ ಶೀರ್ಷ ಮಹಾಗಣಪತಿ ಇದೆ, ವಿವಾಹ ಸಿದ್ಧಿದ ಮಹಾಗಣಪತಿ ಹೋಮ ಇದೆ, ಬಾಲಗಣಪತಿ ಹೋಮ ಇದೆ. ಹೀಗೆ ಬೇಕಾದಷ್ಟು ಗಣಪತಿ ಹೋಮ ವಿಧಾನಗಳಿವೆ. ಇದರಲ್ಲಿ ಅಷ್ಟದ್ರವ್ಯಾತ್ಮಕ ಮಹಾಗಣಪತಿ ಹೋಮ ಅನ್ನುವಂಥದ್ದು ಅತಿ ಶ್ರೇಷ್ಠ. ಗಣಪತಿಗೆ ಯಾವ ಮುಖ ಇರುತ್ತದೆ? ಆನೆಯ ಮುಖ ಇದೆ. ಆನೆಗೆ ನಾವು ಊಟವನ್ನು ಹೇಗೆ ಕೊಡ್ತಾರೆ? ಮುದ್ದೆ ಮುದ್ದೆ ಉಂಡೆಯಾಗಿ ಕೊಡ್ತಾರಲ್ವಾ? ಹಾಗೆ ಎಂಟು ದ್ರವ್ಯಗಳನ್ನು ಸೇರಿಸಿ ಸಮ ಪ್ರಮಾಣದಲ್ಲಿ ಸೇರಿಸಬೇಕು. ಪ್ರತಿಯೊಂದು ದ್ರವ್ಯವನ್ನು ಒಂದೊಂದು ಮುಷ್ಟಿಯಂತೆ ಎಂಟು ಮುಷ್ಟಿ ಹಾಕಬೇಕು. ಅದನ್ನ ಉಂಡೆ ಕಟ್ಟಿ ನಾಲ್ಕು ಉಂಡೆಯನ್ನಾಗಿ ಮಾಡಿದರೆ ಒಂದು ತೆಂಗಿನಕಾಯಿಯ ಗಣಪತಿ ಹೋಮ ಆಗುತ್ತದೆ. ಆ ರೀತಿಯಾಗಿ ನಾಲ್ಕು ತೆಂಗಿನಕಾಯಿ ಗಣಪತಿ ಹೋಮ, ನಾಲ್ಕು ನಾಲ್ಕಲೇ ಹದಿನಾರು ಉಂಡೆಗಳನ್ನು ಹಾಕಿದ್ದೇವೆ. ಇದರಿಂದ ಆ ಮಹಾಗಣಪತಿ ಸಂತೃಪ್ತನಾಗಲಿ ಅಂತ ಕೇಳ್ಕೊಳ್ಬೇಕು. ಹಾಗೆ ಮಾಡಿರುವಂಥ ಎಲ್ಲ ಹೋಮಗಳು ಕೂಡ ಗಣಪತಿಗೆ ಸಂತೃಪ್ತಿಯನ್ನು ಉಂಟು ಮಾಡಲಿ ಅಂತ ಕೇಳ್ಕೊಳ್ಳಿ. ಈಗ ಕಲಾ ಹೋಮ ಆಗ್ತದೆ. ಹ್ಮ್ ಗಣಪತಿಗೆ ಕಲೆಯನ್ನು, ಶಕ್ತಿಯನ್ನು ತುಂಬುವಂತ ಗಣಪತಯೇ ನಮಃ ಅಂತ ಹೇಳ್ತಾ ಇರ್ಬೇಕು. ಹ್ಮ್
ಪದಾಯ ಪ್ರವೇಶತತ್ವಾತ್ಮನೇ ನಮಃ ಸ್ವಾಹ. ಓಂ ಯಂ ನಮಃ ಪರಾಯ ಪುರುಷತತ್ವಾತ್ಮನೇ ನಮಃ ಸ್ವಾಹ. ಓಂ ರಾಮ ನಮಃ ಪರಾಯ ವಿಷ್ಣುತತ್ವಾತ್ಮನೇ ನಮಃ ಸ್ವಾಹ. ವಾಯುತ್ವಾತ್ಮನೇ ನಮಃ ಸ್ವಾಹ.
ಸ್ವಾಹ ಸ್ವಾಹ.
ಇವಾಗ ಹೋಮ kunda ಯಿಂದ ಗಣಪತಿಗೆ ಏನೋ ಒಂದು ಹಗ್ಗ ಥರದ್ದು ಕಟ್ತಾರೆ. ಅದಕ್ಕೇನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ತಿಳ್ಕೊಳ್ತೀವಿ. ಅದು ಮುಂದೆ ವಿಡಿಯೋದಲ್ಲಿ ನಿಮಗೀಗ ಕಾಣಿಸುತ್ತೆ.
ಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ರಂ ಕುಸುಮಾಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ಲಂ ಜ್ವಲನೆ ಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ಬಂ ಜ್ವಲನೆ ಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ಶಂ ಪುಷ್ಪಿಣಿ ಕಲಾಜೈ ಸ್ವಾಹ. ಹಂ ಸಂ ಕಪಿವಾಹ ಕಲಾಜೈ ಸ್ವಾಹ.
ಓಂ ಏಕಂ ದ್ವೇ ತ್ರೀಣಿ ಚತ್ವಾರಿ. ಓಂ ಗಂಗಣಪತಯೇ ನಮಃ. ಓ ಷಟ್. ಹವನಂ ಸಂಪನ್ನಂ ಸುಸಂಪನ್ನಂ.
ಅಥ ಸೂರ್ಯಕಲಾಃ. ಓಂ ಹ್ರೀಂ ಶ್ರೀಂ ತಂ ಭಂ ತಪಿನಿ ಕಲಾಜೈ ಸ್ವಾಹ.
ನೋಡಲಿ ನೋಡಲಿ
ತಾಪಿನಿ ಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ದಂ ಭಂ ಧೂಮ್ರಾ ಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ಭಂ ಸಂ ಮಾಲಿನಿ ಕಲಾಜೈ ಸ್ವಾಹ.
ಗಣಪತಿ ಹಗ್ಗ ಕಟ್ಟಾರ ನೋಡಲಿ.
ಓಂ ಹ್ರೀಂ ಶ್ರೀಂ ಯಂ नं ಜ್ವಾಲಾಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ಶಂ ರುದ್ರಾಕಲಾಜೈ ಸ್ವಾಹ.
ಬಾ ನೋಡ್ಬಾ ಇಲ್ಲಿ.
ಓಂ ಹ್ರೀಂ ಶ್ರೀಂ ಛಂ ಧಂ ತುಮ್ಮಾಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ಜಂ ಧಂ ಭೋಗದಾಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ಛಂ तं ವಿಶ್ವಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ಯಂ नं ಬೋಧಿನಿ ಕಲಾಜೈ ಸ್ವಾಹ. ಓಂ ಹ್ರೀಂ ಶ್ರೀಂ ಟಂ ಢಂ ಧಾರಿಣಿ ಕಲಾಜೈ ಓಂ ಹ್ರೀಂ ಶ್ರೀಂ ಟಂ ಠಂ ಕ್ಷಮಾಕಲಾಜೈ ಸ್ವಾಹ.
ಭಟ್ರೆ, ಕಾಯಿ ಸಿಪ್ಪೆ ಏಕಂ ದ್ವೇ ತ್ರೀಣಿ ಚತ್ವಾರಿ. ಓಂ ಗಂಗಣಪತಯೇ ನಮೋ ಷಟ್. ಸಂಪನ್ನಂ ಸುಸಂಪನ್ನಂ.
ಓಂ ಬ್ರಹ್ಮಕಲಾಜೈ ಸ್ವಾಹ. ಓಂ ವಿಷ್ಣುಕಲಾಜೈ ಸ್ವಾಹ.
ಇದು ಕೂಡ ಎದ್ದು ನಿಂತ್ಕೊಂಡು
ಈಗ ಮೊದಲು pooje ಮಾಡಿದ್ದಂಥ ಕಳಸಗಳನ್ನ ಎಲ್ಲಾನು ತಗೊಂಡು ಹೋಗಿ ಪೂಜಾರಿ ಅವ್ರಿಗೆ ಕೊಡಬೇಕು. ಅವರು ಅದರಲ್ಲಿರೋ ನೀರನ್ನ ಗಣಪತಿಗೆ ಹಾಕ್ತಾರೆ. ಅದೇ ಥರ ಚಿಕ್ಕ ಕಳಸನ ಎಲ್ಲರೂ ಆಲ್ರೆಡಿ ತೊಗೊಂಡು ಹೋಗಿದ್ದಾರೆ. ಈಗ ದೊಡ್ಡ ಕಳಸನ ಪೂಜೆಗೆ ಯಾರು ಕೂತ್ಕೊಂಡಿದ್ರು ಅವ್ರು ತೊಗೊಂಡು ಹೋಗಬೇಕು. ಅವರಿಗೆ ಅದು ತುಂಬ ಭಾರ ಆಗ್ಬೋದು ಅಂತ ಹಿಂದ್ಗಡೆ ಸಪೋರ್ಟಿಗೆ ನಿಂತ್ಕೊಂಡಿದ್ದಾರೆ.
ನಡೀತದ? ಓಂ ನಮಃ ಶಿವಾಯ. ಅದ್ರವ್ರು ಯಾರು ನೋಡಿ, ಹಾ ಬರ್ರಿ, ಮುಟ್ಕೊಂಡ್ಬಿಡ್ರಿ ನೀವಿಬ್ರು. ಹಾ ಹಾ ಗೋವಿಂದ ಗೋವಿಂದ ಹೇಳ್ಬೇಕು.
ಸವಾಜಿನಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ. ಓಂ ನಮೋ ಪುರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವದಾಯ ಶ್ರೀವರವರದಮೂರ್ತಯೇ ನಮೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮಹಾಗಣಾಧಿಪತಯೇ ನಮಃ. ಕುಂಭ abhisheka ಸ್ನಾನಂ ಸಮರ್ಪಯಾಮಿ.
ಸಂಪತ್ಕುಮಾರ್ ನಾಮಧೇಯ. ಯುತಾಯ ನಮಃ, ಲಂಬೋದರಾಯ ನಮಃ, ಶೂರ್ಪಕರ್ಣಕಾಯ ನಮಃ, ಹೇರಂಬಾಯ ನಮಃ, ಬ್ರಹ್ಮವಿತ್ತಕಾಯ ನಮಃ, ಕಾಲಾಯ ನಮಃ, ಗೃಹಪತಯೇ ನಮಃ, ಕಾಮಿನೇ ನಮಃ, ಸೋಮಸೂರ್ಯಾಗ್ನಿಲೋಚನಾಯ ನಮಃ, ಪಾಶಾಂಕುಶಧಾರಾಯ ನಮಃ, ಚಂಡಾಯ ನಮಃ, ಗುಣಾತೀತಾಯ ನಮಃ, ನಿರಂಜನಾಯ ನಮಃ, ಅಕಲ್ಮಷಾಯ ನಮಃ, ಸ್ವಯಂ ಸಿದ್ಧಾಯ ನಮಃ, ಸಿದ್ಧಿದಾಯ ನಮಃ, ಬೀಜಪರಪರ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಧಾನಾಯ ಸ್ವಾಹ.
ದೇವರಿಗೆ ತುಪ್ಪದ ದೀಪ ಬೆಳಗೋಕ್ಕೆ ಎಷ್ಟೊಂದು ರೀತಿಯಲ್ಲಿ ತುಪ್ಪದ ದೀಪಗಳನ್ನ ರೆಡಿ ಮಾಡಿಟ್ಟಿದ್ದಾರೆ ನೋಡಿ.
ಸಕಲ ಭಕ್ತಜನಾನಾಂ ಆಸ್ತಿಕ ಭಕ್ತಜನಾನಾಂ ಸೇವಾಕರ್ತॄಣಾಂ ವಿದ್ವಜ್ಜನಾನಾಂ ಆಡಳಿತ ವರ್ಗಾಣಾಂ ಸಮಸ್ತ ಭಕ್ತಜನಾನಾಂ ಐಶ್ವರ್ಯಾಭಿಸಿದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲ ಸಿದ್ಧ್ಯರ್ಥಂ ಆರೋಗ್ಯ ನಿರ್ವಿಘ್ನತ ಐಶ್ವರ್ಯ ಜ್ಞಾನ ಮೋಕ್ಷ ಸಿದ್ಧ್ಯರ್ಥಂ ಅಲಕ್ಷ್ಮಿ ನಿವಾರಣಾರ್ಥಂ ಧನ ಕನಕ ವಸ್ತು ವಾಹನ ಪುತ್ರ ಪೌತ್ರಾದಿ.
pooje ಎಲ್ಲ ತುಂಬ ಚೆನ್ನಾಗಿ ನಡೀತು. pooje ಆದಮೇಲೆ ಊಟಕ್ಕೆ ಇಷ್ಟೆಲ್ಲ ವೆರೈಟೀಸ್ ಇತ್ತು. ಊಟ ಕೂಡ ತುಂಬ ಸಖತ್ತಾಗಿತ್ತು.
ಏನು ತಗೊಂಡು ಬರ್ತಿರೋದು? ಯಾಕೆ? ಹ್ಞೂ ಕಲ್ಲು ಹಿಡ್ಕೊಂಡು ಬರ್ತಿದ್ದಾನೆ, ಕ್ರಿಕೆಟ್ ಆಡ್ಬೇಕಂತೆ. pooje ಮುಗಿಸ್ಕೊಂಡು ಎಲ್ಲರೂ ಹೂವು ಹಣ್ಣು ಪ್ರಸಾದ ತಗೊಂಡು ಹೋಗ್ತಾರೆ. ನನ್ನ ಮಗ ಕಲ್ಲು ಹಿಡ್ಕೊಂಡು ಬರ್ತಿದ್ದಾನೆ ಮನೆಗೆ.
pooje ಮುಗೀತು, ಊಟನೂ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.